ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಮಸ್ಕಾರ. ನಾವಿವತ್ತು ಬಳ್ಳಿಗಾವೆಯ ಕೇದಾರೇಶ್ವರ ದೇವಾಲಯದಲ್ಲಿದ್ದೀವಿ. ಇದು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಪ್ರಾರಂಭವಾಗಿ ಹೊಯ್ಸಳರ ಕಾಲದಲ್ಲಿ ಮುಕ್ತಾಯವಾದಂತಹ ದೇವಾಲಯ. ಈ ದೇವಾಲಯದ ಗೋಪುರದ ಮೇಲೆ ನೀವು ಹೊಯ್ಸಳರ ಚಿಹ್ನೆಯನ್ನು ನೋಡ್ಬೋದು. ಹುಲಿಯನ್ನು ಸಂಹರಿಸುತ್ತಿರುವ ಸಳನ ಗುರುತು ನೀವು ಕಾಣ್ಬೋದು. ಇಲ್ಲಿ ಸುಮಾರು 44 ಕಂಬಗಳಿರುವಂತಹ ತೆರೆದ ಮಂಟಪ, ಅಂದ್ರೆ ಓಪನ್ ಹಾಲು. ಬೃಹತ್ತಾದ ನಂದಿ ವಿಗ್ರಹ ನೋಡ್ಬೋದು. ಇದು ಗರ್ಭಗುಡಿಯ ಎದುರುಗಡೆ ಇದೆ. ಈ ದೇವಾಲಯದ ಗೋಪುರದ ಮೇಲೆ ಕೀರ್ತಿ ಮುಖಗಳನ್ನು ಕಾಣ್ಬೋದು. ಅಂದ್ರೆ ಕೀರ್ತಿ ಮುಖ ಅಂದ್ರೆ ರಾಕ್ಷಸ ಮುಖ. ಇದನ್ನು ತ್ರಿಪುರಾಂತಕೇಶ್ವರ ದೇವಾಲಯ ಅಂತಾನೂ ಕರೀತಾರೆ. ಯಾಕಂದ್ರೆ ಇಲ್ಲಿ ಒಂದು ದೇವಾಲಯದಲ್ಲಿ ಮೂರು ಗರ್ಭಗುಡಿಗಳಿವೆ. ಇದು ಈ ದೇವಾಲಯದಲ್ಲಿರ್ತಕ್ಕಂತಹ ವಿಶೇಷ ದೊಡ್ಡ ಬೃಹತ್ ನಂದಿ ಅಂತಾನೆ ಹೇಳ್ಬೋದು. ಇಲ್ಲಿರ್ತಕ್ಕಂಥ 44 ಕಂಬಗಳು ಸಹ ಬೇರೆ ಬೇರೆ ವಿನ್ಯಾಸದಲ್ಲಿವೆ, ಒಂದರಾಗಿ ಇನ್ನೊಂದಿಲ್ಲ. ಈ ಬಳ್ಳಿಗಾವೆ ವಿಶೇಷತೆ ಏನಂದ್ರೆ ಅಲ್ಲಮ್ಮ ಪ್ರಭುಗಳ ಹುಟ್ಟೂರಾಗಿದೆ ಇದು. ಈ ತೆರೆದ ಮಂಟಪವು ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದದ್ದು. ಈ ಗರ್ಭಗುಡಿಯ ಎಡಭಾಗದಲ್ಲಿರುವುದು ವಿಷ್ಣು, ಬಲಭಾಗದಲ್ಲಿ ಬ್ರಹ್ಮಲಿಂಗೇಶ್ವರ, ಮಧ್ಯಭಾಗದಲ್ಲಿರ್ತಕ್ಕಂಥದ್ದು ಕೇದಾರೇಶ್ವರ. ಇದು ಕೇದಾರೇಶ್ವರ ಮೂರ್ತಿ. ಇದು ಈ ದೇವಾಲಯದಲ್ಲಿರ್ತಕ್ಕಂತಹ ವಿಶೇಷ ದೊಡ್ಡ ಬೃಹತ್ ನಂದಿ ಅಂತಾನೆ ಹೇಳ್ಬೋದು. ಈ ದೇವಾಲಯವು ತ್ರಿಕೂಟ ಶೈಲಿಯಲ್ಲಿದೆ. ಹಾಗೂ ಈ ದೇವಾಲಯದ ವಾಸ್ತುಶಿಲ್ಪದ ಶೈಲಿ ಬಂದ್ಬಿಟ್ಟು ವೇಸರ ಶೈಲಿ ಅಂತ ಹೇಳಿ, ಇದು ಉತ್ತರ ಮತ್ತು ದಕ್ಷಿಣ ಭಾರತದ ಎರಡೂ ಸೇರಿ ಆಗಿರ್ತಕ್ಕಂಥದ್ದು ವೇಸರ ಶೈಲಿ. ಈ ದೇವಾಲಯದ ಬಗ್ಗೆ ಸಣ್ಣದಾದ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ದಯವಿಟ್ಟು ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.